ನಮಸ್ಕಾರ ವೀಕ್ಷಕರೇ, welcome to my YouTube channel. ಯಾ ದೇವಿ ಸರ್ವಭೂತೇಷು ಜ್ವಾಲಾರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ. ಇವತ್ತಿನ ವಿಡಿಯೋದಲ್ಲಿ ಇದೇ ತಿಂಗಳು ಏಪ್ರಿಲ್ ಹದಿನಾಲ್ಕು, ಹದಿನೈದು, ಹದಿನಾರರಂದು ಕುಮಟಾ ತಾಲೂಕಿನ holegadde ಗ್ರಾಮದಲ್ಲಿ ಟೋಲ್ ಗೇಟ್ನ ಸಮೀಪದಲ್ಲಿ ನಿರ್ಮಾಣಗೊಂಡಿರುವ ಶ್ರೀ ಕೆಂಡದ ಮಹಾಸತಿ ಮತ್ತು ಪರಿವಾರ ದೇವತೆಗಳ ಪ್ರತಿಷ್ಠಾಪನಾ ಕಾರ್ಯಕ್ರಮದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಒಂದು ಲೈಕ್ ಕೊಟ್ಟು ನಿಮಗೆ ಇದೊಂದು ಆಹ್ವಾನ ಅಂತ ಭಾವಿಸಿ ನಿಮ್ಮ ಕುಟುಂಬ ಸಮೇತರಾಗಿ ಇಲ್ಲಿಗೆ ಬಂದು ಶ್ರೀ ದೇವರ ಆಶೀರ್ವಾದವನ್ನು ಪಡೆದು ಸೇವಾ ಕೈಂಕರ್ಯಗಳಲ್ಲಿ ತನುಮನಧನದಿಂದ ಸಹಕಾರವನ್ನು ನೀಡಬೇಕಾಗಿ ಕುಳಾವಿ ಕುಟುಂಬದ ಸದಸ್ಯರ ಪರವಾಗಿ ನಾನು ನಿಮ್ಮಲ್ಲಿ ಕೇಳಿಕೊಳ್ತೇನೆ. ಇನ್ನು ಈ ದೇವ ಪ್ರಖ್ಯಾತಿಯನ್ನು ಪಡೆದಿರುವ ಜಿಲ್ಲೆಯ ಬೇರೆ ಬೇರೆ ಪ್ರದೇಶಗಳಲ್ಲಿ ತಮ್ಮ ಬದುಕನ್ನು ಕಟ್ಟಿಕೊಂಡಿರುವ ಭಕ್ತ ಸಮೂಹವನ್ನು ಹೊಂದಿರುವ ಶ್ರೀದೇವಿಯ ದೇವಸ್ಥಾನ ರಾಷ್ಟ್ರೀಯ ಹೆದ್ದಾರಿಯ ಅಗಲೀಕರಣದಲ್ಲಿ ತನ್ನ ಸ್ಥಾನವನ್ನು ಕಳೆದುಕೊಂಡಿತ್ತು ಎನ್ನುವುದು ಎಲ್ಲರಿಗೂ ತಿಳಿದ ವಿಷಯ. ನಮ್ಮ ಪೂರ್ವಜರು ನಂಬಿಕೊಂಡು ಬಂದ ದೇವಿಗೆ ಹೊಸದಾದ ಸುಂದರವಾದ ದೇವಾಲಯವನ್ನು ನಿರ್ಮಿಸಬೇಕೆಂದು ಶ್ರೀದೇವಿಯ ಕುಳಾವಿ ಕುಟುಂಬದ ಸದಸ್ಯರು ಕಂಕಣಬದ್ಧರಾದರು. ಈ ಸಂದರ್ಭದಲ್ಲಿ ಕುಳಾವಿ ಕುಟುಂಬದ ಸದಸ್ಯರಾದ ಶ್ರೀ ಎಂ ಎಸ್ ನಾಯ್ಕ್ ಮತ್ತು ಶ್ರೀ ರಾಜು ಅನಂತ್ ನಾಯ್ಕ್ ಇವರು holegadde ಟೋಲ್ ಗೇಟ್ ಸಮೀಪದಲ್ಲಿ ತಮ್ಮ ಜಮೀನನ್ನು ನೀಡಿ ಅಲ್ಲಿಯೇ ದೇವಸ್ಥಾನದ ಆಧಾರ ಶಿಲಾನ್ಯಾಸ ಮಾಡಿ ಶ್ರೀ ಕಾರ್ಯಕ್ಕೆ ಚಾಲನೆಯನ್ನು ನೀಡಿದರು. ಅವರ ಹಾಗೂ ಉಳಿದ ಕುಳಾವಿ ಕುಟುಂಬಗಳ ಸದಸ್ಯರ ಅವಿರತ ಪರಿಶ್ರಮದಿಂದ ಈಗ ಸುಂದರವಾದ ದೇವಾಲಯವೊಂದು ತಲೆ ಎತ್ತಿ ನಿಂತಿದೆ. ಹೀಗೆ ಮುಂದುವರಿದ ಭಕ್ತರ ನಿಷ್ಕಾಮ ಕರ್ಮದ ಪರಿಣಾಮವಾಗಿ ಇದೇ ಬರುವ ಕ್ರೋಧಿ ಸಂವತ್ಸರ ಚೈತ್ರ ಶುದ್ಧ ಷಷ್ಠಿ, ಸಪ್ತಮಿ, ಅಷ್ಟಮಿ ತಿಥಿಗಳಂದು ರವಿವಾರ, ಸೋಮವಾರ, ಮಂಗಳವಾರದಂದು ದಿನಾಂಕ ಏಪ್ರಿಲ್ ಹದಿನಾಲ್ಕು, ಹದಿನೈದು, ಹದಿನಾರು ಈ ಮೂರು ದಿನ ಈ ಮೂರು ದಿನಗಳಲ್ಲಿ ಸಪರಿವಾರ ಶ್ರೀ ಕೆಂಡದ ಮಹಾಸತಿ ದೇವಿಯ ನೂತನ ಬಿಂಬ ಪ್ರತಿಷ್ಠಾ ಕುಂಭಾಭಿಷೇಕಾದಿ ವೈದಿಕ ತಾಂತ್ರಿಕ ಕಾರ್ಯಕ್ರಮಗಳು ತಮ್ಮೆಲ್ಲ ಸಹಾಯ ಸಹಕಾರದೊಂದಿಗೆ ಸಂಪನ್ನಗೊಳ್ಳಲಿದೆ. ಶ್ರೀ ಕೆಂಡದ ಮಾಸ್ತಿ, ನಾಗ, ಪರಿವಾರ ಯಕ್ಷಿ, ಸನ್ಯಾಸಿ, ಭೂತ, ಕ್ಷೇತ್ರಪಾಲ ದೇವತೆಗಳ ಪ್ರತಿಷ್ಠಾ ಕುಂಭಾಭಿಷೇಕ ಕಾರ್ಯಕ್ರಮಗಳು ಶಾಸ್ತ್ರಾಗಮ ರತ್ನ ಪ್ರೊಫೆಸರ್ ಕಟ್ಟೆ ಟಿಪಿ ಭಟ್ಟರ ಪ್ರಧಾನ ಆಚಾರ್ಯತ್ವದಲ್ಲಿ ಚೈತ್ರ ಶುದ್ಧ ಷಷ್ಠಿ, ಸಪ್ತಮಿ, ಅಷ್ಟಮಿ ದಿನಾಂಕ ಹದಿನಾಲ್ಕು, ಹದಿನೈದು, ಹದಿನಾರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ರವಿವಾರ, ಸೋಮವಾರ, ಮಂಗಳವಾರ ಈ ಮೂರು ದಿನಗಳಲ್ಲಿ ಸಂಪನ್ನಗೊಳ್ಳುತ್ತದೆ. ಷಷ್ಠಿ ರವಿವಾರ ಪ್ರಾತಃ ಕಾಲ ಆರಂಭವಾಗಿ ಮಧ್ಯಾಹ್ನ ನಾಗಪ್ರತಿಷ್ಠೆ, ಸೋಮವಾರ ಪ್ರಾತಃ ಕಾಲ ದೇವಿಯ ಪ್ರತಿಷ್ಠೆ, ಪರಿವಾರಾದಿ ಶಿಖರ ಕಲಶ ಪ್ರತಿಷ್ಠೆಗಳು ವೃಷಭ ಲಗ್ನದಲ್ಲಿ ಜರುಗುತ್ತವೆ. ಕಲಾವೃದ್ಧಿ ಕುಂಭಾಭಿಷೇಕಗಳು ದಿನಾಂಕ ಹದಿನಾರರಂದು ಮಂಗಳವಾರದಂದು ನಡೆದು ಮಧ್ಯಾಹ್ನ ಪೂರ್ಣಾಹುತಿ, ಮಹಾಪೂಜೆ, ಮಹಾಪ್ರಸಾದ ವಿತರಣೆ, ನಂತರ ಮಂತ್ರಾಕ್ಷತೆ, ರಾಜಾಶೀರ್ವಾದಗಳೊಂದಿಗೆ ಮಂಗಲಮಯವಾಗಿ ಮುಕ್ತಾಯಗೊಳ್ಳುತ್ತವೆ. ಕುಳಾವಿಗಳು ಮತ್ತು ಸದ್ಭಕ್ತ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶ್ರೀದೇವಿಯ ಕೃಪಾಭಾಜನರಾಗಬೇಕಾಗಿ ವಿನಂತಿ.